Amrit noni pain oil, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ಕರ್ನಾಟಕದ ರಾಜಧಾನಿ ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವವನ್ನು ಇವತ್ತು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದ್ದು, ಅದೇ ನಾಡಪ್ರಭು ಕೆಂಪೇಗೌಡರ ಮನೆ ದೇವಸ್ಥಾನ ಅಂದರೆ ಚೆನ್ನಕೇಶವ ಸ್ವಾಮಿ ದೇವಾಲಯ Avati ಬಳಿ ಈಗಾಗಲೇ ಏನು ಪುರಜ್ಯೋತಿ ಇಲ್ಲಿಂದ ಜ್ಯೋತಿಯನ್ನು ಹೊರಡಿಸ್ಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿರೋದನ್ನು ನಾವು ದೃಶ್ಯಗಳಲ್ಲಿ ಕೂಡ ನೋಡ್ಬೋದು. ಇದೇ ದೇವಾಲಯ ಏನು ಕೆಂಪೇಗೌಡರ ಒಂದು ತಂದೆಯವರಾದ ರಣಬೈರೇಗೌಡರ ಒಂದು ಮನೆ ದೇವಸ್ಥಾನ ಆಗಿರೋದು. ಇದು Avati ಪ್ರಾಂತ್ಯ Avati ಪ್ರಾಂತ್ಯ ಅಂತೇಳಿ ಇಲ್ಲಿ ಇದಾಗಿತ್ತು. ಇಲ್ಲಿ ಕೂಡ ಒಂದು ಗೋಪುರ ಇದೆ. ಈ ಗೋಪುರದ ಒಳಗಡೆ ಇಲ್ಲಿ ಕೆಂಪೇಗೌಡರ ಮನೆ ದೇವರಾದಂತಹ ಚೆನ್ನಕೇಶವ ಸ್ವಾಮಿ ಇದೆ. ಈ ಚೆನ್ನಕೇಶವ ಸ್ವಾಮಿ ದೇವಾಲಯದಿಂದ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಉಸ್ತುವಾರಿ ಸಚಿವರಾದಂತಹ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪನವರು ಪುರಜ್ಯೋತಿಗೆ ಚಾಲನೆಯನ್ನು ನೀಡ್ತಾರೆ. ತದನಂತರ ಇಲ್ಲಿಂದ ಅರಮನೆ ಮೈದಾನಕ್ಕೆ ಏನು ಒಂದು ರ್ಯಾಲಿ ಮೂಲಕ, ಮೆರವಣಿಗೆ ಮೂಲಕ kempegowda ರ ಜ್ಯೋತಿ ಹೋಗುತ್ತೆ. ಇದು ಅದೇ ರೀತಿಯಾಗಿ ಈಗಾಗಲೇ ಏನು ಬೆಂಗಳೂರಿನ ನಾಲ್ಕು ಗಡಿಗಳಿಂದ ಕೂಡ ಈಗಾಗಲೇ ಜ್ಯೋತಿ ಹೊರಡುತ್ತೆ. ಜೊತೆಗೆ ಏನು ಈ ನಾಡಪ್ರಭು ಕೆಂಪೇಗೌಡರ ಪುರಜ್ಯೋತಿ ಕಾರ್ಯಕ್ರಮಕ್ಕೆ ಈಗಾಗಲೇ ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದ್ದು, ಸರ್ಕಾರ ಕೂಡ ವಿಶೇಷವಾಗಿ ಬೆಂಗಳೂರು ಅರಮನೆ ಮೈದಾನದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಂಡಿದೆ. ಜೊತೆಗೆ ಆಗಮಿಸುವಂಥ ಪ್ರತಿಯೊಬ್ಬರು ಕೂಡ ಕೆಂಪೇಗೌಡರ ಅಭಿಮಾನಿಗಳು ಹಾಗೂ ಕೆಂಪೇಗೌಡರ ಹಿತೈಷಿಗಳು ಇಲ್ಲಿ ಆಗಮಿಸಿ ಪೂಜೆಯನ್ನು ಸಲ್ಲಿಸ್ತಾರೆ. ಜೊತೆಗೆ ಇಲ್ಲಿ ಏನು ಚೆನ್ನಕೇಶವ ಸ್ವಾಮಿ ಸ ರಣಬೈರೇಗೌಡರು ಮತ್ತು ಕೆಂಪೇಗೌಡರ ಆರಾಧ್ಯ ದೈವ ಆಗಿತ್ತು. ಇಲ್ಲಿಂದ ತೆರಳಿ ಏನು ಮೈಸೂರು ಮತ್ತು ಮಾಗಡಿ ಈ ಭಾಗದಲ್ಲಿ ಸಾಕಷ್ಟು ಒಂದು ಕೆಂಪೇಗೌಡರ ಆಳ್ವಿಕೆ ಆಳ್ವಿಕೆ ಇದೆ. ಅದರ ಜೊತೆಯಲ್ಲಿ ಏನು ಬೆಂಗಳೂರು ನಿರ್ಮಾತೃ ಆಗಿರುವಂತಹ ಕೆಂಪೇಗೌಡರು ಇದೇ ಏನು ಚೆನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ಒಂದು ಪೂಜೆಯನ್ನು ಸಲ್ಲಿಸ್ತಾ ಇದ್ರು ಅನ್ನೋದು ಪ್ರತೀತಿ ಇದೆ. ಇನ್ನು ಇದೇ ಸ್ಥಳದಲ್ಲಿ ಏನು ರಣಬೈರೇಗೌಡರ ಒಂದು ಸ್ಟ್ಯಾಚು ಕೂಡ ಇದೆ. ಇದೇ ಸ್ಥಳದಿಂದ ಇನ್ನು ಕೆಂಪೇಗೌಡರ ಜ್ಯೋತಿ ಪುರಜ್ಯೋತಿ ಚಾಲನೆ ನೀಡಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪರವರು ಏನು ಈ ರಣಬೈರೇಗೌಡರ ಇದ್ರ ಮುಂದೆಯಿಂದ ಈಗಾಗಲೇ ಏನು ಪುರಜ್ಯೋತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾರೆ. ಇಲ್ಲಿಂದ ಏನು ದೇವನಹಳ್ಳಿ ಸೇರಿದಂತೆ ಯಲಹಂಕ ಸೇರಿದಂತೆ ಯಲಹಂಕ ಭಾಗದಿಂದ ಅರಮನೆ ಮೈದಾನಕ್ಕೆ ಪುರಜ್ಯೋತಿ ಹೊರಡುತ್ತೆ. ಅಲ್ಲಿ ಒಂದು ಸಭೆ ಸಮಾರಂಭ ಕೂಡ ಇದೆ. ಅಲ್ಲಿ ಬೃಹತ್ತಾದಂತಹ ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಏನು ಕೆ ಎಚ್ ಮುನಿಯಪ್ಪನವರು ಪುರಜ್ಯೋತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾರೆ. ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಕೂಡ ಗ್ರಾಮಾಂತರ ಜಿಲ್ಲಾಡಳಿತ ಕೂಡ ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಂಡಿದ್ದು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿಂದ ಪುರಜ್ಯೋತಿ ಹೊರಡಲಿದೆ. Gangaraju N, Vistara News, Devanahalli.
ನಾವು ಸಲಹಿದ ಕೈಗಳು ನಮ್ಮ ನೋವಿಗೆ ಸ್ಪಂದಿಸಿದಾಗ ಆಗುವ ಸಂತೋಷ. ಅಮೃತ್ ನೋನಿ ಪೇನ್ ಆಯಿಲ್, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.